ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷ ಹೊಸದು ಹೊಸದು ತರುತ್ತಿದೆ. ಹಾಡು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಯುಗಾದಿ ಹಬ್ಬ ಅಂದರೆ ಎಲ್ಲರ ಮನೆಯಲ್ಲೂ ಕೂಡ ಖುಷಿ, ಸಂತೋಷ, ಆಚರಣೆ ಅಂತ ತುಂಬ ಜೋರಾಗಿರುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಯಾವ ರೀತಿಯಾಗಿ ಮೊದಲನೇ ದಿನ ಯುಗಾದಿ ಹಬ್ಬನ ಆಚರಿಸಿದ್ವಿ ಅಂತ ಒಂದು ಸಣ್ಣ ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ತುಂಬ ದಿನ ಆಗಿತ್ತು ವಿಡಿಯೋನ ಯಾವುದು ಮಾಡಿರಲಿಲ್ಲ. ಹಾಗಾಗಿ ಒಂದು ಪುಟ್ಟದಾದಂಥ ರಂಗೋಲಿಯನ್ನು ಹಾಕಿಬಿಟ್ಟು, ಹಾಗೆ ತುಳಸಿ ಕಟ್ಟೆ ಕೂಡ ಒಂದು ರಂಗೋಲಿ ಹಾಕಿ ಹೂವನ್ನೆಲ್ಲ ಮುಡಿಸಿ ಅಲಂಕಾರ ಮಾಡಿದೆ ನನಗೆ ಬಂದಂಗೆ. ಹಾಗೆ ಹಬ್ಬ ಅಂದರೆ ಕೇಳಬೇಕಾ, ಹಸಿರು ತೋರಣಗಳಿದ್ರೇ ಮನೆ ಮುಂದೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಬಾಳೆಕಂದು ಇವನ್ನೆಲ್ಲ ಕಟ್ಬಿಟ್ಟು ಹಬ್ಬದ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ನಮ್ಮ ಬ್ರದರು. ಮತ್ತು ನಮ್ಮ ಚಿರು ಕೂಡ ಈ ವರ್ಷ ಅವನೇ ಕೂಡ ಅವನು ಕೂಡ ತರಬೇಕು ಅಂತೇಳಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪನ್ನ ತರೋದಕ್ಕೆ ಅವ್ರ ಮಾವನ ಜೊತೆಗೆ ಹೋಗಿದ್ದ. ಅವನೇ ಕೂಡ ಈಗೆಲ್ಲ ರೆಡಿ ಮಾಡ್ತಾನೆ ನೋಡಿರಿ. ಹೂವು ಹೇಗಿದೆ, ಬೇವಿನ ಹೂವು, ಕಹಿ ಮತ್ತು ಸಿಹಿ ಎರಡೂ ಕೂಡ ಇದ್ರೇ ಅಲ್ವಾ ಜೀವನದಲ್ಲಿ ಸಂತೋಷ ಜಾಸ್ತಿ. ಸಿಹಿನೇ ಇರಲಿ ಅಂತ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆ ದೇವರಲ್ಲಿ ಕೇಳ್ಕೊಳ್ಳೋಣ ಎಲ್ಲರೂ ಕೂಡ. ಹಾಗೆ ಹೊಸಬ್ರು ಯಾರಿದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ತುಂಬ ದಿನ ಆಯಿತು ವೀಡಿಯೋ ಯಾವುದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಅಪ್ಲೋಡ್ ಮಾಡಿದ್ದೀನಿ ಹೊಸ ವರ್ಷದಿಂದ. ಹಾಗೆ ಯುಗಾದಿ ಹಬ್ಬ ಇನ್ನೊಂದು ಸ್ಪೆಷಲ್ ಏನಂದರೆ ಎಣ್ಣೆ ಮತ್ತು ಅರಿಶಿನ ಹಚ್ಕೊಂಡು ಸ್ನಾನ ಮಾಡೋದಿದೆಯಲ್ಲ, ಅದು ಎಲ್ರಿಗೂ ಕೂಡ ತುಂಬ ಖುಷಿ ಕೊಡುತ್ತಲ್ವ. ಹಾಗಾಗಿ ನಾನು ಕೂಡ ಅರಿಶಿನ ಮತ್ತು ಆ ಕೊಬ್ಬರಿ ಎಣ್ಣೆನ ತೊಗೊಂಡು ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದನ್ನು ಒಂದು ಹತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ ಅಂತ ಹೇಳ್ಬಿಟ್ಟು, ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನೀವು ಕೂಡ ಒಬ್ಬ ಇದೇ ರೀತಿ ಮಾಡ್ತೀರಾ ಅಥವಾ ಕೆಲವೊಂದು ಕಡೆ ಬೇರೆ ಬೇರೆ ಥರ ಇರುತ್ತೋ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಎಲ್ಲ ಯುಗಾದಿ ಹಬ್ಬಕ್ಕೆ ಎಣ್ಣೆ ಸ್ನಾನ ಮಾಡೋದು ರೂಢಿಯಲ್ಲಿದೆ. ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಒಂದೊಂದು ಕಡೆ ಒಂದೊಂದು ರೀತಿ ಇದೆ, ನನಗಂತೂ ಗೊತ್ತಿಲ್ಲ ಎಲ್ಲ ಕಡೆ ಇದೇ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಾನು ಯುಗಾದಿ ಹಬ್ಬದ ವಿಶೇಷ ತಿಳಿಸಿಲ್ಲ ನಿಮಗೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೂ ಕೂಡ ನಿಮ್ಮ ಫ್ಯಾಮಿಲಿಗೂ ಕೂಡ ಈ ವರ್ಷ ಎಲ್ಲರೂ ಕೂಡ ಸಿಹಿನೇ ತುಂಬಿರಲಿ ಬಾಳಲ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬೆಳಗ್ಗೆ ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಹಾಗೆ ಪುಳಿಯೋಗರೆ ಪ್ಯಾಕೆಟ್ ಇತ್ತು ಎಮ್ಟಿ, ಅದು ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ರೈಸ್ ಕೂಡ ನಾನು ಮೊದಲೇ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ, ಬೇಡ ಮಧ್ಯಾಹ್ನ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಹೀಗೆ ಪುಳಿಯೋಗರೆ ಬೇಗ ಆಗೋವಂಥ ಚಟ್ಪಟ್ಟ ನನಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಈಸಿನೇ ಆಗಿ ಬೇಗನೂ ಕೂಡ ಆಗುತ್ತಲ್ಲ, ಹಾಗಾಗಿ ಸಮಯನೂ ಕೂಡ ಉಳಿತಾಯ ಆಗುತ್ತೆ ಬೇರೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದೆ. ಹಾಗೆ ನಾನೇನಿಲ್ಲ, ಶೇಂಗಾ ಬೀಜ ಶೇಂಗಾ ಕಡಲೆಬೇಳೆ ಎರಡನ್ನೂ ಕೂಡ ನಾನು ಕರ್ದಿಟ್ಕೊಂಡು ಸಪ್ರೇಟಾಗಿ, ಆಮೇಲೆ ಏನಿಲ್ಲ ಹುಣಸೆಹಣ್ಣು, ಆಮೇಲೆ ಕರಿಬೇವು, ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಮಾಡ್ಕೊಳ್ತೀನಿ. ಇನ್ನೊಂದೇನು ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ ಅಂತೇಳ್ಬಿಟ್ಟು ಬೆಲ್ಲನೂ ಕೂಡ ಹಾಕ್ತೀನಿ. ಬೇಗ ಆಗುತ್ತೆ ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ. ನನಗಂತೂ ಇಷ್ಟ ಪುಳಿಯೋಗರೆ ಮಾಡೋದು ಅಂತ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಲ್ಲ, ಅದೇ ರೀತಿಯಾಗಿ ಆಗಿರುತ್ತೆ. ಹಾಗಾಗಿ ದೇವಸ್ಥಾನಗಳಲ್ಲಿ ಜಾಸ್ತಿ ಪುಳಿಯೋಗರೆ ಕೊಟ್ಟರೆ ತುಂಬಾ ಒಳ್ಳೆಯದು, ದಾನ ಕೊಟ್ಟರೆ ಅಂತ ಹೇಳ್ತಾರೆ. ಹಾಗಾಗಿ ನನಗೂ ಕೂಡ ತುಂಬ ಇಷ್ಟ. ನೋಡಿರಿ, ಈ ರೀತಿ ಆಗಿದೆ. ಮೊನ್ ಮೊದಲೇ ಅನ್ನ ಮಾಡಿಟ್ಕೊಂಡಿದ್ನಲ್ಲ ರೈಸು, ಹಾಗಾಗಿ ಅದಕ್ಕೆ ಆರಿತ್ತು. ಹಾಗಾಗಿ ಅದನ್ನು ಕಲಸಿ ಇಟ್ಕೊಂಡು ತಿಂಡಿನೂ ಕೂಡ ತಿಂದಿದ್ದೆಲ್ಲ ಆಯಿತು. ಆಮೇಲೆ ಎಣ್ಣೆ ಹಚ್ಚೋಣ ಅಂತ ಬಿಟ್ಟು ಚೂರುಗೆ ಎಣ್ಣೆ ಹಚ್ತಾ ಇದ್ದೀನಿ. ಹಾಗೆಯೇ ಎಣ್ಣೆ ಸ್ನಾನ ಆದಮೇಲೆ ಒಂದು ಸಿಂಪಲ್ಲಾಗಿರೋ ಯಾಕೋ ಸ್ಯಾರಿ ಉಡ್ಕೋಬೇಕು ಅನ್ನಿಸ್ತು, ಯುಗಾದಿ ಹಬ್ಬಲ್ಲ ಅಂತೇಳ್ಬಿಟ್ಟು ಡ್ರೆಸ್ ಹಾಕ್ಕೊಳ್ತಿದ್ದೆ, ಇರಲಿ ಅಂತೇಳ್ಬಿಟ್ಟು ಉಡ್ಕೊಂಡೆ. ಹೇ ಅವಸರದಲ್ಲಿ ನೀಟಾಗಿ ಕುಟ್ಟಿಲ್ಲ, ಆದರೂ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಈ ಬ್ಲೌಸನ್ನೇ ಗೋಲ್ಡ್ ಕಲರ್ ಇದೆಯಲ್ಲ ಹಾಗಾಗಿ ಉಟ್ಕೊಳ್ಳೋಣ ಅಂತ ಉಟ್ಕೊಂಡೆ. ಹಾಗೆ ಯಜಮಾನ್ರು ಮಧ್ಯಾಹ್ನ ಬಂದರು. ಮಧ್ಯಾಹ್ನ ಬಂದಮೇಲೆ ಅವರು ಸ್ನಾನ ಆಗಬೇಕಲ್ವ, ಹಾಗಾಗಿ ಎಣ್ಣೆ ಸ್ನಾನ ಮಾಡ್ತಾ ಇದ್ದಾರೆ. ಚಿರುನು ಕೂಡ ಅವರಿಗೆ ರೆಡಿ ಮಾ ಎಣ್ಣೆ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ಸ್ನಾನಕ್ಕೆ. ಹಾಗೆ ಇವತ್ತು ಶಾವಿಗೆ ಸ್ಪೆಷಲ್ ಅಲ್ವಾ, ಶಾವಿಗೆ ಚಿತ್ರಾನ್ನ, ಹಾಗೆ ಕೋಸಂಬರಿ, ಪುಳಿಯೋಗರೆ, ಬೇವು ಬೆಲ್ಲ ಇಷ್ಟ ಹಾಕಿ ಊಟನ ರೆಡಿ ಮಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ ಯಜಮಾನ್ರ ಜೊತೆ. ಈ ವರ್ಷ ಸ್ಪೆಷಲ್ ಅಂದರೆ ಯಜಮಾನ್ರ ಜೊತೆ ಕೂತ್ಕೊಂಡು ಬಾಳೆದೆಲೆ ಊಟದಲ್ಲಿ ಊಟ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಆದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ಸ್ವಲ್ಪ ಸಂಜೆ ಕಸ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಚಂದ್ರ ದರ್ಶನ ಮಾಡೋಣ ಅಂತೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ವಿ. ಆದರೆ ಚಂದ್ರ ಕಾಣಿಸ್ತಾನೇ ಇರಲಿಲ್ಲ. ಹಾಗಾಗಿ ವೇಟ್ ಮಾಡಿ ಮಾಡಿ ಸಾಕಾಯಿತು. ಹಾಗೆ ಮತ್ತೆ ನಾಳೆ ದೊಡ್ಡ ಚಂದ್ರನ ನೋಡೋಣ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಎಲ್ಲರೂ ಕೂಡ ಬಾಯ್ ಬಾಯ್.